ಏನು 10:30 11 ಗಂಟೆ ಆಗ್ಬಿಟ್ರೆ ಬಾಡಿಗೆಗಳೇ ಬರಲ್ಲಪ್ಪ. ಯಾರೋ ಇದಾರೆ ಅವರಿಗೆ. ಸರ್ ಎಲ್ಲಿಗೆ?
ಸರ್ ಮಡಿವಾಳ ಬರ್ತೀರಾ?
ಸರ್ ಬನ್ನಿ ಕೂತ್ಕೊಳ್ಳಿ. ಸರ್ ನಿಮ್ಮ ನಂಬರ್ ಹೇಳಿ ಸರ್.
ಸರ್ ಯಾಕೆ ಸರ್?
ಸರ್ ಇದು nagarameterauto ಅಂತ ನಾವು ಇದನ್ನ ಎಂಟ್ರಿ ಮಾಡ್ತೀವಿ, ಮೀಟರ್ ಹಾಕೊಂಡು ಹೋಗ್ತೀವಿ ಸರ್.
ಹಾ ಹೌದು ಸರ್, 9611
Okay sir.
9900. ಏನ್ ಸರ್ ಗಾಡಿಗೆ ಒಳ್ಳೆ ಏರ್ಪೋರ್ಟ್ ಟ್ಯಾಕ್ಸಿ ತರ ಟೋಪಿ ಗಿಪಿ ಎಲ್ಲ ಹಾಕೊಂಡಿದೀರಾ?
ಹೌದು ಸರ್, ಹೌದು ಹೌದು.
ಹಾ ಸರ್, ತುಂಬಾ ಚೆನ್ನಾಗೈತೆ ಒಳಗಡೆ ಎಲ್ಲ, ತುಂಬಾ ಚೆನ್ನಾಗಿ ಮಾಡಿದೀರಾ
ರೈಟ್ ಸರ್.
ಸರ್. ಅವಾಗಿಂದ ಟ್ರೈ ಮಾಡ್ತಾ ಇದ್ದೆ ಓಲಾ ಊಬರ್ಗೆ, 70-80 ರೂಪಾಯಿ ತೋರಿಸ್ತಾನೆ.
ಹಾಂ ಸರ್. ಹೌದು
ಕಳ್ಳನ ಮಕ್ಳು 70-80 ರೂಪಾಯಿ 3 ಕಿಲೋಮೀಟರ್ ತೋರ್ಸಿದ್ರೆ ನಾವ್ ಏನಾಗ್ಬೇಕು? ಯಾವ್ದು ಮಿಂಟ್ರಿ ದುಡ್ಡಲ್ವಲ್ಲ ಸರ್, ನಾವು ಕಷ್ಟ ಪಡದೆ, ಎಲ್ಲಾರು ಕಷ್ಟ ಪಡದೆ.
ಹೌದು ಸರ್. ಹೌದು ಸರ್.
ಇವ್ರು ಸಿಕ್ಕಾಪಟ್ಟೆ ಸುಮ್ಮನೆ 3 ಕಿಲೋಮೀಟರ್ಗೆಲ್ಲ 70-80 ರೂಪಾಯಿ ತಗೊಂಡ್ರೆ ನಾವೆಲ್ಲಿ ಉದ್ಧಾರ ಆಗೋದು?
ಈ ಕಂಪನಿಗಳು ಮಾಡೋ ಮೋಸಕ್ಕೆ ರೋಸ್ ಹೋಗ್ಬಿಟ್ಟಿದ್ದಾರೆ ಕಸ್ಟಮರು.
ಗೌರ್ಮೆಂಟ್ ಕೊಟ್ಟಿರೋದೇನಕ್ಕೆ ಸರ್ ಅಲ್ವಾ?
ಸರ್.
ಮಾಡ್ಬೇಕು ಅದನ್ನ. ಅದೇ ಕಸ್ಟಮರ್ಗೆ ಖುಷಿ ಅಂದ್ರೆ ಅವನೇ 10 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾನಲ್ಲ ಸರ್, ಅವನ್ಗೆ 30-40 ರೂಪಾಯಿ. ಕೆಲವರು ನಿಮ್ ಡ್ರೈವರ್ಗಳು ಏನ್ ಮಾಡ್ತಾರೆ ಅಂದ್ರೆ, ಯಾರ ಓಲಾ ಊಬರ್ ಅಂತ ಹೋಗ್ತಾರೆ ಅವನನ್ನ ಉದ್ಧಾರ ಮಾಡಕ್ಕೆ.
ಹೌದು ಸರ್. ಹೌದು ಸರ್.
ಅದೇ ಯಾರು ಪಾಪ ತುಂಬಾ ಅರ್ಜೆಂಟ್ ಇದ್ರೆ ಅಡ್ಡೆ ಹಾಕಿದ್ರೆ ಈಗ ಹೇಳ್ತಾರೆ ಕೆಲವರು ಸರ್, ಎಲ್ಲರೂ ಹಂಗ್ ಮಾಡಲ್ಲ ಸರ್ ಅಲ್ವಾ? ಕೆಲವ್ರು ಮಾಡ್ತಾರೆ.
ಹ್ಞೂ ಸರ್.
ಗೌರ್ಮೆಂಟ್ ಕಡೆಯಿಂದ ಮಾಡಿರೋದೇನಕ್ಕೆ ಸರ್? ಯಾರು ಮಾಡಲ್ಲ ಸರ್, ಏನು ಇಲ್ಲ. ಮಾಡಿದ್ರೆ ತುಂಬಾ ಒಳ್ಳೇದು ನೋಡಿ. ಅದೇ ನೀವು ಮಾಡ್ತಾ ಇದ್ದೀರಾ, ನಮ್ದು ಒಂದು ಹೋಟ್ಲ್ ಇದೆ ಸರ್. ಈಗ ನಾವು ಒಂದು ಹಾಕಿರ್ತೀವಿ ಇಷ್ಟಿಷ್ಟೇ ಇಷ್ಟಿಷ್ಟೇ ಅಂತವ. ಹೋಟ್ಲಿಗೆ ಬಡವನು ಬಂದ್ರು ಅಷ್ಟಕ್ಕೆ ಕೊಡ್ಬೇಕು. ಕಾರಲ್ಲಿ ಅವನು ಇವನ್ ಬಂದ ಅಂತ ನಾವ್ ಜಾಸ್ತಿ ಮಾಡಕ್ ಆಗಲ್ವಲ್ಲ ಸರ್ ಅಲ್ವಾ?
ಹೌದು ಸರ್.
ಎಲ್ಲರಿಗೂ ಒಂದೇ, ಅದೇ ಎಲ್ಲರಿಗೂ ಒಂದೇ ಯಾರು ಮೀಟರ್ ಹಾಕಿದ್ರೆ ಎಲ್ಲರಿಗೂ ಒಂದೇ ಅಲ್ವಾ ಸರ್?
ಹೌದು ಸರ್.
ಅವ್ನು ಯಾವ್ದು ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ನಾವು ದೊಡ್ಡನ್ ಬಂದ ಅನ್ಬಿಟ್ಟು ಜಾಸ್ತಿ ಮಾಡಕ್ ಆಗಲ್ಲ, ಬಡವ ಬಂದ ಅಂತ ಅನ್ಬಿಟ್ಟು ಕಡಿಮೆ ಮಾಡಕ್ ಆಗಲ್ಲ ಅಲ್ವಾ? ಮಾಡ್ಬೇಕು ಸರ್, ಎಲ್ಲಾ ಮೀಟರ್ ಹಾಕೊಂಡು ಮಾಡಿದ್ರೆ ಎಲ್ಲ ಒಳ್ಳೇದೇ ಆಗೋದು. ಮಾಡ್ಲಿ, ಒಳ್ಳೇದು ಸರ್, ತುಂಬಾ ಒಳ್ಳೇದು. ನೀವು ಚೆನ್ನಾಗ್ ಮಾಡ್ತಾ ಇದೀರ ಸರ್. ಸರ್ ಇಲ್ಲೇ ಇಲ್ಲೇ
ಸರಿ
ಸರ್. ಎಷ್ಟಾಯ್ತು ಸರ್?
ಸರ್, 46 ರೂಪಾಯಿ ಆಯ್ತು ಸರ್.
ಸವಾರಿಯು ಪೂರ್ಣಗೊಂಡಿದೆ. ಮೀಟರ್ನಲ್ಲಿ ತೋರಿಸುವ ದರವನ್ನು ಪಾವತಿಸಿ.
ಸರ್ UPI ಇದೆಯಾ?
ಹ್ಞೂ ಸರ್.
ಎಷ್ಟು? 45 sir.
Sir 46 ಆಗಿದೆ ಸರ್.
ಸರ್ 100 ಮಾಡ್ತೀನಿ ಸರ್, ಓಕೆನಾ?
Thank you sir, thank you
ತುಂಬಾ ಚೆನ್ನಾಗಿದೆ ಸರ್ ಸರ್ವಿಸು. ಈ ತರ ಇರ್ಬೇಕು ಸರ್, ಈ ತರ ಮಾಡ್ಬೇಕು ಸರ್, ಓಕೆನಾ?
ಸರ್. ಹಾಗೆ ಒಂದು ರಿಕ್ವೆಸ್ಟ್ ನಿಮಗೆ ಸರ್, ಇಷ್ಟೊತ್ತು ನೀವು ಮಾತಾಡಿರೋದೆಲ್ಲ ಇಲ್ಲಿ ರೆಕಾರ್ಡಿಂಗ್ ಆಗಿದೆ ಸರ್ ಕ್ಯಾಮ್ರಾದಲ್ಲಿ.
ಹಾ ಸರ್. ಹೌದಾ
ಇದನ್ನ ನಾನು ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ ಸರ್.
ಸರ್? ಏನೇನೋ ಮಾತಾಡ್ಬಿಟ್ಟಿದ್ದೀನಿ ಸರ್.
ಸರ್ ಹಾಗೇನಿಲ್ಲ, ನೀವೇನು ಸತ್ಯ ಹೇಳ್ಬಿಟ್ಟು ಬೇರೆ ಹೇಳಿಲ್ಲ, ಇರೋದೇ ಹೇಳಿದೀರಾ. ಯಾಕಂದ್ರೆ ನಮ್ಮ ಡ್ರೈವರ್ಗಳಿಗೆ ಒಂದು ಅವೇರ್ನೆಸ್ ಬರಲಿ ಅಂತ ಸರ್. ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಗ್ರಾಹಕರಿಗೆ, ಈ ಕಂಪ್ನಿಗಳು ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಸ್ವಲ್ಪ ತಿಳ್ಕೊಳ್ಳಿ ಜನಗಳು, ನಮ್ಮ ಡ್ರೈವರ್ಗಳು ತಿಳ್ಕೊಳ್ಳಿ ಅಂತ ಸರ್. ಇನ್ನೇನಿಲ್ಲ, ನಿಮ್ಗೂ ಅನುಕೂಲ ಆಗ್ಲಿ ಮತ್ತೆ ನಮ್ಮ ಡ್ರೈವರ್ಗಳಿಗೂ ಅನುಕೂಲ ಆಗಲಿ ಸರ್. ಅವ್ರು ನಂಬ್ಕೊಂಡು ನಾವು ಕಂಪ್ನಿಗಳು ನಮ್ಮ ಹತ್ರ ನಮ್ ಕೊಡೋದೇ ಕಮ್ಮಿ, ಅವ್ರ ತಿಂತ ಹೆಚ್ಚು. ಆ ಊಟಿಗೆ ಅವ್ರಿಗೆ ಯಾಕೆ ಸರ್ ನಾವು ಸರ್ವಿಸ್ ಕೊಡ್ಬೇಕು? ಹಾ, ನಿಮಗೆ ಬೆನಿಫಿಟ್ ಆಗುತ್ತೆ ಸರ್ ಅಷ್ಟೇ, ಇನ್ನಿಲ್ಲ.
ಅಲ್ಲ ಅಲ್ಲ, ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ಸರ್. ಖುಷಿಯಿಂದ ಕೊಡ್ಬೇಕು ಸರ್.
ಹೌದು ಸರ್, ಹೌದೌದು. ಈಗ ಏನ್ ಖುಷಿಯಿಂದ ಸರ್, ನಮ್ ತೃಪ್ತಿ ಆಗುತ್ತೆ.
ಹಾ, ಖುಷಿಯಿಂದ
ಸುಮ್ಮನೆ ನಿಮ್ಮ ಹತ್ರ ಕಿತ್ಕೊಳ್ಳೋದು ದೊಡ್ಡದಲ್ಲ ಸರ್, ಹೌದಲ್ವಾ?
ಅಲ್ವಾ? ಹೌದು, ಯಾವನ್ನ ಉದ್ಧಾರ ಮಾಡೋದು.
ಕಿತ್ಕೊಳ್ಳೋದು ದೊಡ್ಡದಲ್ಲ. ಅದಕ್ಕೆ ಸರ್ ಯೂಟ್ಯೂಬ್ ಚಾನಲ್ ಹಾಕಿ ಸರ್ ಇದನ್ನ.
ಓಕೆ ಸರ್, ಓಕೆ ಹಾಕಿ sir. Thank you sir.
Thank you. ನೋಡಿ, ಈ ಕಂಪನಿಗಳು ಮಾಡೋ ಮೋಸಕ್ಕೆ ಗ್ರಾಹಕರು ಎಷ್ಟು ರೊಚ್ಚಿಗೆದ್ದಿದ್ದಾರೆ ಅಂದ್ರೆ, ಕುಂತ್ಕೊಂಡಿಂದ ಇಳಿಯೋವರೆಗೂ ಬೈದ್ರು ಬೈದ್ರು ಬೈದ್ರು, ಎಲ್ಲಾನು ಕಟ್ ಮಾಡಿದೀನಿ ಸರ್. ಎಷ್ಟು ಬೈದ್ರು ಅಂದ್ರೆ ಅನ್ನೆಸರಿಯಾಗಿ 2 ಕಿಲೋಮೀಟರ್ 3 ಕಿಲೋಮೀಟರ್ಗೆ 89 ರೂಪಾಯಿ ತಗೊಳ್ತಾರೆ, ನಿಮಗೂ ಕೊಡಲ್ಲ, ಏನೇನೋ ಹೇಳ್ತಾ ಇದ್ರು. ಅಯ್ಯೋ ಸಾಕ್ ಸಾಕಾಯ್ತು ಅವ್ರ. ಮನಸ್ಫೂರ್ತಿಯಾಗಿ ಬೈದ್ರು ಬಿಡಿ ಅವ್ರು ಮಾತ್ರ. ಅಷ್ಟು ಅಷ್ಟು ಬೈದ್ರು ಅಂದ್ರೆ ಹಂಗೆ ಬೈದಿಲ್ಲ, ಅದನ್ನೆಲ್ಲ ತೋರ್ಸಕ್ಕಾಗಲ್ಲ ಸ್ನೇಹಿತರೆ. ಆದ್ರಿಂದ ಇದನ್ನ ಕಟ್ ಮಾಡಿದೀನಿ, ಕೆಲವು ಪದಗಳು ಮಾತ್ರ ಹಾಕಿದೀನಿ. ಬಾಯಿ ಬಾಯಿಗೂ ಮಾತ್ ಮಾತಿಗೂ ಬೈತಾ ಇದ್ರು, ದಯವಿಟ್ಟು ಕ್ಷಮಿಸಿ, ಅದನ್ನೆಲ್ಲ ತೋರಿಸ್ಬಾರ್ದು ಅನ್ನೋ ಕಾರಣಕ್ಕೆ ಕಟ್ ಮಾಡಿದೀನಿ. ಸ್ನೇಹಿತರೆ, ಅವ್ರು ಹೇಳಿದ್ರೆ ಸತ್ಯ ಇದೆ. ನಮ್ಮ ಬಿಸ್ನೆಸ್ನೆಲ್ಲ ಈ ಕಂಪ್ನಿಗಳು ಹಾಳು ಮಾಡ್ತಾ ಇದಾವೆ. ಆ ಮಿನಿಮಮ್ ಗಾಡಿ ಬಾಡಿಗೆ ಎಲ್ಲ ಹೋಗ್ಬೇಕಂದ್ರೆ ಅವರು ಈ ರೀತಿ ಎಕ್ಸ್ಟ್ರಾ ಅಮೌಂಟ್ ತೋರಿಸಿದ್ರೆ ಯಾರು ಬುಕ್ ಮಾಡ್ತಾರೆ ಹೇಳಿ? ಅವ್ರು ಬೈಕ್ ಟ್ಯಾಕ್ಸಿಗೆ ಹೋಗ್ತಾರೆ, ಇಲ್ಲಾಂದ್ರೆ ಬಸ್ಗಳಿಗೆ ಹೋಗ್ತಾರೆ. ಈ ಬಸ್ಗಳಂತೂ ಹೆಣ್ಮಕ್ಳಿಗೆ ಫ್ರೀ ಆಗಿದೆ ಬಿಡಿ, ಏನ್ ಮಾಡೋಕ್ಕಾಗಲ್ಲ. ಬಟ್ ಈ ರೀತಿ ಒಂದ್ ಏನೋ ಎಮರ್ಜೆನ್ಸಿ ಅಂತ ಹೋಗ್ಬೇಕಂದ್ರೂ ಈ ರೀತಿ ಎಕ್ಸ್ಟ್ರಾ ದುಡ್ಡು ತೋರಿಸಿದ್ರೆ ಯಾಕೆ ಬುಕ್ ಮಾಡಕ್ ಹೋಗ್ತಾರೆ ಹೇಳಿ ಅವರು? ನೋಡಿ, ಯೋಚನೆ ಮಾಡಿ. ದಯವಿಟ್ಟು ಎಲ್ಲ ಮೀಟರ್ ಹಾಕೊಂಡು ಯಾರು ತಂದ್ರೆ ಮೀಟರ್ ಕರೆದ್ರೆ ದಯವಿಟ್ಟು ಮೀಟರ್ ಹಾಕೊಂಡೆ ಹೋಗಿ, ನಿಮ್ಗೂ ಅನುಕೂಲ ಆಗುತ್ತೆ, ನಮ್ ಬಿಸ್ನೆಸ್ ನಮಗೆ ಉಳಿತದೆ. ಈ ಕಂಪ್ನಿಗಳು ಅಷ್ಟೇನೆ, ಇವತ್ತು ಕೊಟ್ರೆ ಇನ್ಸೂರೆನ್ಸ್ ನೀವು ನಂಬ್ಕೋಬೇಡಿ. ಯಾವತ್ತು ಯಾವ್ದು ಶಾಶ್ವತವಾದ ಇನ್ಶೂರೆನ್ಸ್ ಕೊಡಲ್ಲ ಇವರು. ಒಂದೊಂದ್ ದಿನ ಒಂದೊಂದ್ ತರ ಇರ್ತದೆ, ಒಂದೊಂದ್ ವಾರ ಒಂದೊಂದ್ ತರ ಇರ್ತದೆ. ಯಾವಾಗ ಇನ್ಸೆಂಟಿವ್ ರೈಸ್ ಮಾಡ್ತಾರೋ, ಯಾವಾಗ ಕಮ್ಮಿ ಮಾಡ್ತಾರೋ ಒಂದು ತಿಳಿಯಲ್ಲ. ಇದು ನಂಬ್ಕೊಂಡು ಡ್ಯೂಟಿ ಮಾಡಬೇಡಿ. ನಮ್ಗೆ ರೋಡಲ್ಲಿ ಮತ್ತೆ ಬಿಸ್ನೆಸ್ ಸ್ಟಾರ್ಟ್ ಆಗಲಿ, ರೋಡಲ್ಲಿ ಕಸ್ಟಮರ್ ಬರೋಂಗ ಆಗ್ಲಿ. ಅರ್ಥ ಮಾಡ್ಕೊಳ್ಳಿ ಸರ್ ಸ್ನೇಹಿತರೆ. ಇಷ್ಟೇ ನಾನು ಹೇಳಕ್ ಆಗೋದು, ತಿಳ್ಕೊಬೇಕಂತ ನಮ್ಗೆ ವಿನಂತಿ ಮಾಡ್ಕೋತಾ ಇದ್ದೀನಿ.